ಭಾರತದಿಂದ ಯುಎಸ್ಗೆ ಹೋದ ಕುಟುಂಬಕ್ಕೆ ಆಕ್ಸಿಡೆಂಟ್, ಕಣ್ಣೆದುರೇ ಅಪ್ಪ ಅಮ್ಮನನ್ನು ಕಳೆದುಕೊಂಡ ಮಕ್ಕಳು. ಸಾವಿರಾರು ಭಾರತೀಯರು ಉಜ್ವಲ ಭವಿಷ್ಯಕ್ಕಾಗಿ, ಒಳ್ಳೆಯ ಬದುಕು ಕಟ್ಕೊಳ್ಳೋಕ್ಕಾಗಿ ಅಮೆರಿಕ ದೇಶಕ್ಕೆ ಹಾರ್ತಾರೆ. ಆದರೆ ಇತ್ತೀಚೆಗೆ ಅಲ್ಲಿಂದ ಕೇಳಿಬರ್ತಿರೋ ಕೆಲವು ಸುದ್ದಿಗಳು ನಮ್ಮ ಎದೆ ಬಡಿತವನ್ನ ಹೆಚ್ಚು ಮಾಡ್ತಾ ಇವೆ, ಮೈಯನ್ನ ನಡುಕಿಸ್ತಾ ಇವೆ. ಈಗ ಅಂಥದ್ದೇ ಒಂದು ಅತ್ಯಂತ ದುರದೃಷ್ಟಕರ ಸುದ್ದಿ ಬಗ್ಗೆ ಮಾತನಾಡ್ತಿದ್ದೇವೆ. ಆಂಧ್ರ ಪ್ರದೇಶದ ಪಾಲಕೊಲ್ಲು ಮೂಲದ ಒಂದು ಸಂತೋಷದ ಕುಟುಂಬ ಭಾರತಕ್ಕೆ ಬಂದು ನೆಂಟರಿಷ್ಟರ ಜೊತೆ ಕಾಲ ಕಳೆದು ಅಮೆರಿಕಕ್ಕೆ ವಾಪಸ್ಸಾದ ಕೆಲವೇ ದಿನಗಳಲ್ಲಿ ವಿಧಿಯ ಅಟ್ಟಹಾಸಕ್ಕೆ ಬಲಿಯಾಗಿದ್ದಾರೆ. ಸಾಫ್ಟ್ವೇರ್ ಇಂಜಿನಿಯರ್ ಕೃಷ್ಣ ಕಿಶೋರ್ ಮತ್ತು ಅವರ ಪತ್ನಿ ಆಶಾ ಅಮೆರಿಕದ ವಾಷಿಂಗ್ಟನ್ನಲ್ಲಿ ನಡೆದ ಭೀಕರ ರಸ್ತೆ ಅಪಘಾತದಲ್ಲಿ ಸ್ಥಳದಲ್ಲೇ ಪ್ರಾಣ ಕಳೆದುಕೊಂಡಿದ್ದಾರೆ. ಅವರ ಮಕ್ಕಳು ಅಪ್ಪ ಅಮ್ಮನನ್ನ ಒಟ್ಟಿಗೆ ಕಳೆದುಕೊಂಡು ಅನಾಥರಾಗಿದ್ದಾರೆ. ಈ ದಾರುಣ ಘಟನೆಯ ಇನ್ನಷ್ಟು ವಿವರ ಈ ವಿಡಿಯೋದಲ್ಲಿದೆ. ಹತ್ತು ದಿನಗಳ ಹಿಂದೆ ತವರಿಗೆ ಭೇಟಿ, ದಂಪತಿಗೆ ಅದೇ ಕೊನೆಯ ವಿಸಿಟ್. ನಲವತ್ತೈದು ವರ್ಷ ವಯಸ್ಸಿನ ಕೃಷ್ಣ ಕಿಶೋರ್ ಅಮೆರಿಕದಲ್ಲಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಿದ್ರು. ಅವರ ಹೆಂಡತಿ ನಲವತ್ತು ವರ್ಷ ವಯಸ್ಸಿನ ಆಶಾ. ಇವರಿಬ್ಬರು ಮೂಲತಃ ಆಂಧ್ರಪ್ರದೇಶದ ಪಶ್ಚಿಮ ಗೋದಾವರಿ ಜಿಲ್ಲೆಯ ಪಾಲಕೊಲ್ಲು ಪಟ್ಟಣದವರು. ಅಮೆರಿಕದ ವಾಷಿಂಗ್ಟನ್ನಲ್ಲಿ ತಮ್ಮ ಇಬ್ಬರು ಮಕ್ಕಳೊಂದಿಗೆ ಸುಖವಾಗಿ ಜೀವನ ನಡೆಸ್ತಿದ್ರು. ಒಳ್ಳೆಯ ಬದುಕು ಕಟ್ಕೊಂಡಿದ್ರು. ಮಕ್ಕಳಿಗೆ ತಮ್ಮ ಮೂಲದ ಬಗ್ಗೆ, ತಮ್ಮ ಸ್ವಂತ ಊರು, ಅಲ್ಲಿನ ಜನರು, ಬದುಕು ಎಲ್ಲದರ ಬಗ್ಗೆ ಪರಿಚಯ ಆಗಬೇಕು ಅಂತ ರಜೆ ಸಿಕ್ಕಾಗ್ಲೆಲ್ಲ ಭಾರತಕ್ಕೆ ಬಂದು ಹೋಗ್ತಿದ್ರು. ಅದೇ ರೀತಿ ಇತ್ತೀಚಿನ ಕ್ರಿಸ್ಮಸ್ ರಜೆಯಲ್ಲೂ ಊರಿಗೆ ಬಂದು ಸ್ನೇಹಿತರು, ಸಂಬಂಧಿಗಳ ಜೊತೆ ಒಳ್ಳೆ ಟೈಮ್ ಕಳೆದು ವಾಪಸ್ ಹೋಗಿದ್ರು. ಆದರೆ ಕಳೆದ ಭಾನುವಾರ ಈ ಕುಟುಂಬ ತಮ್ಮ ಕಾರ್ನಲ್ಲಿ ಪ್ರಯಾಣ ಮಾಡ್ತಿದ್ದಾಗ ವಾಷಿಂಗ್ಟನ್ನಲ್ಲಿ ಭೀಕರ ಅಪಘಾತ ಸಂಭವಿಸಿದೆ. ಅಪಘಾತದ ತೀವ್ರತೆ ಎಷ್ಟಿತ್ತಂದ್ರೆ ದಂಪತಿಗಳಿಬ್ಬರು ಸ್ಥಳದಲ್ಲೇ ಉಸಿರು ಚೆಲ್ಲಿದ್ದಾರೆ. ಅದೇ ವಾಹನದಲ್ಲಿದ್ದ ಅವರ ಇಬ್ಬರು ಮಕ್ಕಳು ತೀವ್ರವಾಗಿ ಗಾಯಗೊಂಡಿದ್ದು ಈಗ ಆಸ್ಪತ್ರೆಯಲ್ಲಿ ಸಾವು ಬದುಕಿನ ನಡುವೆ ಹೋರಾಡ್ತಿದ್ದಾರೆ. ಈ ಸಾವಿನ ಸುದ್ದಿ ಕೇಳಿ ಪಾಲಕೊಲ್ಲು ಪಟ್ಟಣವೇ ಸ್ತಬ್ಧವಾಗಿದೆ. ಕೇವಲ ಹತ್ತು ದಿನಗಳ ಹಿಂದೆಯಷ್ಟೇ ಈ ದಂಪತಿ ತಮ್ಮ ಮಕ್ಕಳೊಂದಿಗೆ ಪಾಲಕೊಲ್ಲಿಗೆ ಬಂದಿದ್ರು. ಮನೆಯವರ ಜೊತೆ, ಹಳೆಯ ಸ್ನೇಹಿತರ ಜೊತೆ ನಗ್ನಗ್ತಾ ಕಾಲ ಕಳೆದಿದ್ರು. ತಮ್ಮ ಊರಿಗೆ, ತಮ್ಮವರ ಜೊತೆಗೆ ಅದೇ ಅವರ ಲಾಸ್ಟ್ ವಿಸಿಟ್ ಆಗೋಯ್ತು. ತವರಿನ ನೆನಪುಗಳನ್ನ ಮೂಟೆ ಕಟ್ಕೊಂಡು ಅಮೆರಿಕಕ್ಕೆ ಮರಳೋ ಹಾದಿಯಲ್ಲಿ ಅವರು ದುಬೈನಲ್ಲಿ ಇಳಿದಿದ್ರು. ಅಲ್ಲಿ ತಮ್ಮ ಮಕ್ಕಳೊಂದಿಗೆ ಅದ್ದೂರಿಯಾಗಿ ಹೊಸ ವರ್ಷವನ್ನ ಆಚರಿಸಿದ್ರು. ಆ ಫೋಟೋಗಳನ್ನ ನೋಡಿ ಸಂಭ್ರಮಿಸಿದ್ದ ನೆಂಟರಿಷ್ಟರಿಗೆ ಈಗ ಅವರು ಬಾರದ ಲೋಕಕ್ಕೆ ಹೋಗಿದ್ದಾರೆ ಅನ್ನೋ ಸುದ್ದಿಯನ್ನ ಅರಗಿಸ್ಕೊಳ್ಳೋಕೆ ಸಾಧ್ಯವೇ ಆಗ್ತಿಲ್ಲ. ಹತ್ತು ದಿನಗಳ ಹಿಂದಷ್ಟೇ ಖುಷಿ ಖುಷಿಯಾಗಿ ನಮ್ಮ ಜೊತೆಗಿದ್ದವರು ಇವತ್ತು ಬದುಕೇ ಇಲ್ಲ ಅಂದ್ರೆ ನಂಬೋದು ಹೇಗೆ ಅಂತ ಅವರ ಆಪ್ತರು ಕಣ್ಣೀರಿಡ್ತಿದ್ದಾರೆ.
ಅಮೆರಿಕದಲ್ಲಿ ಸಾಲು ಸಾಲು ದುರಂತಗಳು. ಕ್ಯಾಲಿಫೋರ್ನಿಯಾದಲ್ಲೂ ನಡೆದಿತ್ತು ಆಕ್ಸಿಡೆಂಟ್. ಈಗ ಎಲ್ಲರ ಆತಂಕ, ಚಿಂತೆ ಇರೋದು ಆ ಇಬ್ಬರು ಪುಟಾಣಿ ಮಕ್ಕಳ ಬಗ್ಗೆ. ತಂದೆ ತಾಯಿಯನ್ನ ಕಳ್ಕೊಂಡ ಈ ಮಕ್ಕಳಿಗೆ ಗಂಭೀರ ಗಾಯಗಳಾಗಿದ್ದು ಹತ್ತಿರದ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಲಾಗ್ತಿದೆ. ಅಮೆರಿಕದಲ್ಲಿರೋ ತೆಲುಗು ಸಮುದಾಯ ಮತ್ತು ಉತ್ತರ ಅಮೆರಿಕದ ತೆಲುಗು ಸಂಘ ಈಗಾಗಲೇ ಅವರ ನೆರವಿಗೆ ಬಂದಿವೆ. ಮಕ್ಕಳ ಯೋಗಕ್ಷೇಮ ನೋಡ್ಕೊಳ್ಳೋದರ ಜೊತೆಗೆ ದಂಪತಿಯ ಪಾರ್ಥಿವ ಶರೀರವನ್ನ ಭಾರತಕ್ಕೆ ಕಳಿಸೋಕೆ ಅಗತ್ಯ ಇರೋ ಕಾನೂನು ಪ್ರಕ್ರಿಯೆಗಳನ್ನ ಕೈಗೊಳ್ಳೋಕೆ ಆ ಸಂಘಟನೆಗಳ ಪ್ರತಿನಿಧಿಗಳು ಶ್ರಮಿಸ್ತಿದ್ದಾರೆ. ಆಂಧ್ರಪ್ರದೇಶದಲ್ಲಿರುವ ಅವರ ಕುಟುಂಬಸ್ಥರು ವಾಷಿಂಗ್ಟನ್ನಿಂದ ಬರೋ ಪ್ರತಿ ಮಾಹಿತಿಗೂ ಕಾತರದಿಂದ, ಆತಂಕದಿಂದ ಕಾಯ್ತಿದ್ದಾರೆ. ಅಮೆರಿಕದಲ್ಲಿ ತೆಲುಗು ಸಮುದಾಯದ ಮೇಲೆ ಇತ್ತೀಚೆಗೆ ಶಾಪ ತಟ್ಟಿರೋ ಹಾಗೆ ಕಾಣ್ತಾ ಇದೆ. ಕಳೆದ ಕೆಲವೇ ವಾರಗಳಲ್ಲಿ ಸರಣಿ ಸಾವುಗಳು, ದುರಂತಗಳು ಸಂಭವಿಸಿದ್ದು, ಅವುಗಳಲ್ಲಿ ಆಂಧ್ರ ಮತ್ತು ತೆಲಂಗಾಣ ಮೂಲದ ಹಲವು ಮಂದಿ ಸಾವಿಗೀಡಾಗಿದ್ದಾರೆ. ಕೆಲವು ದಿನಗಳ ಹಿಂದೆಯಷ್ಟೇ ತೆಲಂಗಾಣದ ಮಹಬೂಬಾಬಾದ್ ಜಿಲ್ಲೆಯ ಇಬ್ಬರು ಯುವತಿಯರು ಕ್ಯಾಲಿಫೋರ್ನಿಯಾದಲ್ಲಿ ನಡೆದ ಭೀಕರ ರಸ್ತೆ ಅಪಘಾತದಲ್ಲಿ ಮೃತಪಟ್ಟಿದ್ರು. ಇಪ್ಪತ್ತೈದು ವರ್ಷ ವಯಸ್ಸಿನ ಮೇಘನಾರಾಣಿ ಮತ್ತು ಇಪ್ಪತ್ನಾಲ್ಕು ವರ್ಷ ವಯಸ್ಸಿನ ಭಾವನಾ ಇಬ್ಬರೂ ಕೂಡ ಬಾಲ್ಯದ ಸ್ನೇಹಿತೆಯರು. ಹಾಗೆ ಅಮೆರಿಕದಲ್ಲಿ ಉದ್ಯೋಗದ ಹುಡುಕಾಟದಲ್ಲಿದ್ದರು. ಮತ್ತೊಂದು ಮೇರಿಲ್ಯಾಂಡ್ನಲ್ಲಿ ಇಪ್ಪತ್ತೇಳು ವರ್ಷದ ನಿಖಿತಾ ಗೋಡಿಶಾಲ ಹೆಸರಿನ ಯುವತಿಯನ್ನ ಮಾಜಿ ಪ್ರಿಯತಮನೆ ಚಾಕುನಿಂದ ಇರಿದು ಕೊಲೆ ಮಾಡಿದ್ದಾನೆ ಅನ್ನೋ ಆಘಾತಕಾರಿ ಸುದ್ದಿ ವರದಿಯಾಗಿದೆ. ಆರೋಪಿ ಅರ್ಜುನ್ ಶರ್ಮಾ ಕೊಲೆ ಮಾಡಿ ತಾನೇ ಪೊಲೀಸರಿಗೆ ಮಿಸ್ಸಿಂಗ್ ಕಂಪ್ಲೇಂಟ್ ಕೊಟ್ಟು ಭಾರತಕ್ಕೆ ಪರಾರಿಯಾಗಿದ್ದಾನೆ. ಆತನನ್ನ ತಮಿಳುನಾಡಿನಲ್ಲಿ ಬಂಧಿಸಿರೋ ಬಗ್ಗೆ ತಿಳಿದು ಬಂದಿದೆ. ಒಂದೆಡೆ ಅಪಘಾತಗಳು, ಇನ್ನೊಂದು ಕಡೆ ಕ್ರೌರ್ಯ. ಅಮೆರಿಕದಲ್ಲಿರೋ ಭಾರತೀಯರ ಸುರಕ್ಷತೆಯ ಬಗ್ಗೆ ಈ ಘಟನೆಗಳು ಆತಂಕವನ್ನ ಹೆಚ್ಚಿಸ್ತಾ ಇವೆ. ಕೃಷ್ಣ ಕಿಶೋರ್ ಮತ್ತು ಆಶಾ ಅವರ ಸಾವು ಕೇವಲ ಒಂದು ಕುಟುಂಬದ ನಷ್ಟ ಅಲ್ಲ, ಇದು ವಿದೇಶದಲ್ಲಿ ನೆಲೆಸಿರೋ ಸಾವಿರಾರು ಭಾರತೀಯ ಕುಟುಂಬಗಳಲ್ಲಿ ಒಂದು ರೀತಿಯ ಭಯ ಮತ್ತು ನೋವನ್ನ ಉಂಟು ಮಾಡಿದೆ. ಹಣ, ಅಂತಸ್ತು, ಉದ್ಯೋಗ ಎಲ್ಲವೂ ಇರಬಹುದು, ಆದರೆ ವಿಧಿ ಯಾವಾಗ ಹೇಗೆ ಆಟ ಆಡುತ್ತೆ ಅನ್ನೋದು ಯಾರಿಗೂ ತಿಳಿದಿಲ್ಲ. ಅಪ್ಪ ಅಮ್ಮನನ್ನ ಕಳೆದುಕೊಂಡಿರೋ ಆ ಮಕ್ಕಳ ಮುಂದಿನ ಭವಿಷ್ಯ ಏನು ಅನ್ನೋ ವಿಚಾರ ಎಲ್ಲರ ಮನಸ್ಸಿನಲ್ಲಿ ಉಳಿದು ಹೋಗುತ್ತೆ.